ದಯವಿಟ್ಟು ಚಪ್ಪಾಳೆ ಶರತಾರ್ ಚೌಹಾಣ್.
1450 ಇರಬಹುದು ಬಹುಶಃ. ಕುಮಾರವ್ಯಾಸ ಗದಗಿನ ನಾರಾಯಣನ ಸನ್ನಿಧಿಯಲ್ಲಿ ಕಂಬಕ್ಕೆ ಒರುಕೊಂಡು ಬರೆದಂತಹ ಕುಮಾರವ್ಯಾಸ ಕಥಾಮಂಜರಿಯನ್ನ, ಕುಮಾರವ್ಯಾಸ ಯಾವುದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ಪದ್ಯವನ್ನ ಬರೆದಿದ್ನೋ ಆ ಕುಮಾರವ್ಯಾಸನ ಮನಸ್ಸನ್ನ ನಮ್ಮ ಮುಂದೆ ಸಾಕ್ಷಾತ್ಕಾರ ಮಾಡಿ ತಾವೆಲ್ಲ ತೋರಿಸಿದ್ದೀರ. ಅಭಿನಂದನೆಗಳು. ಕುಮಾರವ್ಯಾಸನ ಕಥಾಮಂಜರಿಯ ಅಥವಾ ಕುಮಾರವ್ಯಾಸನ ಮಹಾಭಾರತದ ಒಂದು ಸಣ್ಣ ತುಣುಕು. ಇನ್ನ ಸಂಪೂರ್ಣ ಕುಮಾರವ್ಯಾಸನನ್ನ ಕಥಾಮಂಜರಿಯನ್ನ ನಾವು ಏನಾದ್ರೂ ಕರ್ನಾಟಕದಲ್ಲಿ ದೃಶ್ಯ ಮಾಧ್ಯಮಕ್ಕೆ ತಂದ್ರೆ ಬಹುಶಃ ಸಾಧ್ಯ ಇಲ್ಲ ಮನುಷ್ಯನ ಕೈಲಿ.
ಸರ್ ಬಂದಾಗ ನಿಂತ್ಕೊಂಡು ಕ್ರೌಡ್ ತೆಗಿಬೇಕಂತೆ, ಕುತ್ಕೊಂಬಾರ್ದಂತೆ, ನಿಂತ್ಕೊಂಡು ತೆಗಿಬೇಕಂತೆ.
21ನೇ ಶತಮಾನದಲ್ಲಿ ಇದ್ರೂ ಕೂಡ ಇವತ್ತು ನಮ್ಮ ಇತಿಹಾಸವನ್ನ ಎಷ್ಟು ಮರ್ತಿದ್ದೀವಿ ಅಂದ್ರೆ, ಅದರಲ್ಲಿ ಒಂದು ಕುಮಾರವ್ಯಾಸನ ಕಥಾಮಂಜರಿಯಲ್ಲಿ ಒಂದು ಹಾಳೆಗಷ್ಟೇ, ಒಂದು ಪುಟಕ್ಕಷ್ಟೇ ನಾವು ಇವತ್ತು ಅರ್ಹರಿದ್ದೇವೆ. ಆದ್ರೆ ಆ ಒಂದು ಪುಟವನ್ನ ಇವತ್ತು ನಮಗೆಲ್ಲ ಇಷ್ಟೊಂದು ಸುಂದರವಾಗಿ ಮೂಡಿಸಿ ಸಾಕ್ಷಾತ್ತು ಕುಮಾರವ್ಯಾಸನನ್ನ ನಮ್ಮ ಮುಂದೆ ಕೂರಿಸಿದ್ದೀರಾ. ನೀವು ಬಹುಶಃ ಅವರು ನನಗಂತೂ ಅನ್ನಿಸ್ತಾ ಇತ್ತು, ಇದೇನ್ ಮುಗಿದೋಯ್ತಾ, ಇನ್ನ ಬೇಕು ಅಂತ ಅನ್ನಿಸ್ತಾ ಇತ್ತು. ಆ ರೀತಿಯಾಗಿ ನಮ್ಮ ಬಾಯಲ್ಲಿ ಯಾಗೆ ನಮಗೆ ಬಹಳ ಇಷ್ಟವಾಗಿರ್ತಕ್ಕಂಥದ್ದು ಏನಾದ್ರೂ ಪದಾರ್ಥ ತಿಂದ್ರೆ ಇನ್ನಷ್ಟು ಬೇಕು ಅನ್ಸುತ್ತೆ. ಆ ರೀತಿಯಾಗಿ ನಮ್ಮ ಬಾಯಿನಲ್ಲಿ, ಮನಸ್ಸಿನಲ್ಲಿ ಇನ್ನಷ್ಟು ಬೇಕು ಅನ್ನುವಂತ ಮನೋಭಾವವನ್ನ ಬಿಟ್ಟಿದ್ದೀರಾ. We want more, ಆ ರೀತಿಯಾಗಿ ಪ್ರದರ್ಶನವನ್ನ ಮಾಡಿದ್ದೀರಾ. ಮತ್ತೊಮ್ಮೆ ತಮ್ಗೆ ಅಭಿನಂದನೆಗಳು. ನಿಮ್ಮ ಮುಖಾಂತರ ನಮ್ಮ ಕಲೆ ಉಳಿಯಲಿ, ಬೆಳೆಯಲಿ, ಕನ್ನಡ ಸಾಹಿತ್ಯ ಉಳಿಯಲಿ, ಬೆಳೆಯಲಿ. ಕನ್ನಡ ಸಾಹಿತ್ಯಕ್ಕೆ ಅನೇಕರು ಸಾವಿರಾರು ವರ್ಷದ ಕೊಡುಗೆಯನ್ನ ಕೊಟ್ಟು ಹೋಗಿದ್ದಾರೆ. ಅದನ್ನ ಮರೆಯುವಂತ ಕೊಡುಗೆಯನ್ನಷ್ಟೇ ನಮ್ಮ ಈ ಪೀಳಿಗೆ ಕೊಡ್ತಾ ಇದೆ. ನಿಮ್ಮ ಮುಖಾಂತರವಾದರೂ ಕೂಡ ಕರ್ನಾಟಕದ ಕನ್ನಡದ ಭವ್ಯ ಸಾಹಿತ್ಯ ಉಳಿಯಲಿ, ಬೆಳೆಯಲಿ, ಭವಿಷ್ಯದ ಪೀಳಿಗೆಗಳಿಗೂ ಸಿಗಲಿ ಅಂತ ನಾನು ಆಶಿಸ್ತೇನೆ. ತಾವು ಎಲ್ಲ ನೋಡಿ ಆನಂದಿಸಿದೀರಾ ಅಂತ ಅನ್ಕೊಂಡಿದ್ದೇನೆ.
ಯಾಕೆ ಇಂಥದ್ದು ನಾವು ಇಲ್ಲಿ ನಮ್ಮ ಕ್ಷೇತ್ರಕ್ಕೆ ತರುವಂತ ಪ್ರಯತ್ನ ಮಾಡಿದ್ದೇವೆ ಅಂದ್ರೆ, ಎಲ್ಲೋ ನಾವು ಮರ್ತು ಬಿಡ್ತೇವೆ, ನಮ್ಮಲ್ಲಿ ಇರ್ತಕ್ಕಂತಹ ಕಲಾ ಸಂಪತ್ತನ್ನ ಮರಿತೇವೆ, ಸಾಹಿತ್ಯದ ಸಂಪತ್ತನ್ನ ಮರಿತೇವೆ. ಆದ್ರೆ ಪ್ರಪಂಚದಲ್ಲಿ ಎಲ್ಲಾ ಕಡೆನೂ ಸಾಹಿತ್ಯದ ಸಂಪತ್ತು ಇದೆ, ಬರೀ ನಮ್ ಕೈಯಲ್ಲಿದೆ ಅಂತ ನಾನು ಹೇಳೋದಿಲ್ಲ. ನಮ್ ದೇಶದಲ್ಲೇ ತೆಗೆದುಕೊಂಡ್ರೆ ಬಹುಶಃ ಪ್ರತಿಯೊಂದು ಭಾಷೆಯಲ್ಲೂ ಇಂತಹ ಸಂಪತ್ತು ಇದೆ. ಹಾಗೆ ಪ್ರಪಂಚದ ಎಲ್ಲಾ ಭಾಷೆಗಳಲ್ಲೂ ಇಂತಹ ಸಂಪತ್ತು ಇದೆ. ಅವ್ರದೆಲ್ಲ ಇರ್ಲಿ, ನಮ್ಮ ಭಾಷೆಯ ಸಂಪತ್ತನ್ನಾದ್ರೂ ನಾವು ತಿಳಿದುಕೊಳ್ಬೇಕು, ಅದನ್ನ ಉಳಿಸ್ಕೊಳ್ಬೇಕು ಅನ್ನೋ ಕಾರಣದಿಂದ ಇವತ್ತು ಪ್ರಭಾತ್ ಆರ್ಟ್ಸ್ ಇಂಟರ್ನ್ಯಾಷನಲ್ ಕಲಾವಿದರನ್ನ ನಿಮ್ಮ ಮುಂದೆ ಬಹಳ ವರ್ಷಗಳ ನಂತರ ಈ ಭಾಗದಲ್ಲಿ ಪರಿಚಯಿಸುವಂತ ಪ್ರಯತ್ನವನ್ನ ಮಾಡಿದ್ದೇವೆ. ಅದರಿಂದ ಕೆಲವೇ ಕೆಲವರು ಇಂತಹ ಕಲಾವಿದರು ಉಳಿದಿದ್ದಾರೆ. ಅವರಿಗೆ ನಾವು ಅಲ್ಪ ಸ್ವಲ್ಪ ಪ್ರೋತ್ಸಾಹ ಕೊಟ್ರೆ ಅದರಿಂದ ಕಲೆನೂ ಉಳಿಯಬಹುದೇನೋ ಅನ್ನೋ ಒಂದು ಆಸೆಯಿಂದ ಕೂಡ ನಾವು ಈ ಕಾರ್ಯಕ್ರಮವನ್ನ ಬಹಳ ವರ್ಷಗಳಿಂದ ನಾನು ಮೀನಾಕ್ಷಿ ಅವರು ಅವ್ರನ್ನ ಇಲ್ಲಿ ಕರೆಸ್ಬೇಕು ಅಂತ ಯೋಚನೆ ಮಾಡಿ ಮಾಡಿ, ಆದ್ರೆ ಕಲಾವಿದರು ಇದ್ದಾರೆ. ಕಲಾವಿದರು ಇರ್ಬೇಕು ಅಂದ್ರೆ ಕಲಾ ಪೋಷಕರು ಇದ್ರೆ ಮಾತ್ರ ಕಲಾವಿದರು ಕಲೆ ಉಳಿಲಿಕ್ಕೆ ಸಾಧ್ಯ. ಎಲ್ಲ ಒಂದ್ ಕಡೆ ನಮಗೆ ನಮ್ಮೇಲೆ ಅನುಮಾನ, ಕಲಾ ಪೋಷಕರು ಇದ್ದಾರಾ ಅನ್ನುವಂತ ಅನುಮಾನದಿಂದ ಬಹಳ ವರ್ಷದಿಂದ ಅನ್ಕೊಂಡ್ರು ಮಾಡೋದಕ್ಕೆ ಆಗಿರ್ಲಿಲ್ಲ. ಆದ್ರೆ ನೀವು ಕಲಾ ಪೋಷಕರು, ಕಲಾಭಿಮಾನಿಗಳು, ನೀವಿದ್ರೆ ಮಾತ್ರ ಕಲೆ ಉಳಿಲಿಕ್ಕೆ ಸಾಧ್ಯ. ಹಿಂದೆ ರಾಜರ ಕಾಲದಲ್ಲಿ ರಾಜರೇ ಕಲಾ ಪೋಷಕರಾಗಿರ್ತಾ ಇದ್ರು. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಕಲಾ ಪೋಷಕರಾಗಬೇಕು. ಹಾಗಾಗಿ ನೀವಿದ್ರೆ ಕಲೆ ಉಳಿಯುತ್ತೆ. ನೀವು ಇವತ್ತು ಆ ಕಲೆಯನ್ನ ಉಳಿಸೋದಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಇವತ್ತು ಕಲೆಗೆ ಪ್ರೋತ್ಸಾಹವನ್ನ ಕೊಟ್ಟಿದ್ದೀರಾ. ನಿಮಗೂ ನಾನು ಧನ್ಯವಾದವನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಆ ಕುಮಾರವ್ಯಾಸಂದು ಅವರು ಪದೇ ಪದೇ ಹೇಳಿದ್ರು. ಕುಮಾರ ಎಷ್ಟೋ ಜನಕ್ಕೆ ಗೊತ್ತಿರೋರು ಇದ್ದಾರೆ, ಗೊತ್ತಿಲ್ಲದೆ ಇರೋರು ಇರಬಹುದು. ಕುಮಾರವ್ಯಾಸನು ಈ ಕಥಾಮಂಜರಿಯನ್ನ ಬರೆದಂತಹ ಗದಗಿನ ನಾರಾಯಣ ದೇವಸ್ಥಾನ ಇವತ್ತಿಗೂ ಇದೆ. ಯಾವ ಕಂಬಕ್ಕೆ ಒರಗಿಕೊಂಡು ಕಂಬದ ದೇವಸ್ಥಾನದಲ್ಲೇ ಕೂತ್ಕೊಂಡು ಕಂಬಕ್ಕೆ ಒರಗಿಕೊಂಡು ಇದನ್ನ ಬರೆದಂತಹ ಕಂಬನೂ ಕೂಡ ಇವತ್ತಿಗೂ ಇದೆ. 550 ವರ್ಷದ ಮೇಲೆ ಆಗಿದೆ ಕುಮಾರವ್ಯಾಸ ಬರೆದು. ಯಾವಾಗಾದ್ರೂ ಎಲ್ಲೆಲ್ಲ ಹೋಗ್ತೀರಾ ನೀವು, ಕಾಶಿಗೂ ಹೋಗಿ ಮತ್ತೊಂದಕ್ಕೂ ಹೋಗಿ, ನಮ್ಮ ಗದಗಿನ ನಾರಾಯಣ ಎಲ್ಲಿ ಕುಮಾರವ್ಯಾಸ ಬರೆದ್ನಲ್ಲ ಅಲ್ಲಿಗೂ ಒಮ್ಮೆ ಹೋಗಿ ಬನ್ನಿ. ಯಾಕಂದ್ರೆ ಕುಮಾರವ್ಯಾಸನ ಹೆಸರು ಹೇಳುವಷ್ಟು ಅರ್ಹತೆ ಆದ್ರೂ ನಾವು ಉಳಿಸ್ಕೋಬೇಕು ಅಂದ್ರೆ ಕರ್ನಾಟಕದ ಪರಿಚಯವನ್ನೇ ನಾವು ಮಾಡಿಕೊಳ್ಳೋಣ. ಅವನು ಎಲ್ಲಿ ಆ ನಾರಾಯಣನ ಸನ್ನಿಧಿಯಲ್ಲಿ ಪ್ರೇರಣೆಗೆ ಒಳಗಾಗಿ ಬರೆದಂತಹ ದೇವಸ್ಥಾನ ಇವತ್ತಿಗೂ ಕೂಡ ಪುರಾತನ ದೇವಸ್ಥಾನ ಹಾಗೆ ಇದೆ. ಇಂಥದ್ದು ಎಲ್ಲ, ಅದು ಕುಮಾರವ್ಯಾಸನೇ ಆಗ್ಲಿ, ಅಮೋಘ ವರ್ಷನೇ ಆಗ್ಲಿ, ಯಾರೇ ಆಗ್ಲಿ, ಎಲ್ಲರೂ ಸಹ ಕನ್ನಡದ ಭವ್ಯ ಇತಿಹಾಸವನ್ನ ಉಳಿಸಿ ಬೆಳೆಸುವಂತಹ ಕೆಲಸ ಮಾಡೋಣ ಅಂತೇಳಿ ಮತ್ತೊಮ್ಮೆ ಮೈಕ್ ಸಿಕ್ಕಿದ್ರೆ ನಮ್ಗೆ ಭಾಷಣ ಮಾಡೋದು ಜಾಸ್ತಿ ಆಗೋಗುತ್ತೆ. ಹಾಗಾಗಿ ಮತ್ತೊಮ್ಮೆ ಇಷ್ಟೆಲ್ಲ ತಾವು ಬಂದು ಭಾಗವಹಿಸಿ ಈ ಕಲೆಗೆ ಪ್ರೋತ್ಸಾಹವನ್ನ ಕೊಟ್ಟಿದ್ದೀರಾ, ತಮ್ಗೆ ಧನ್ಯವಾದಗಳು. ನಾವು ಸಹ ಇದೇ ರೀತಿಯಲ್ಲಿ ನಮ್ಮ ನಾಡಿನ ಕಲೆಯನ್ನ ಉಳಿಸಿ ಬೆಳೆಸೋದಿಕ್ಕೆ ಬರುವ ದಿನಗಳಲ್ಲಿ ನಿರಂತರವಾಗಿ ಈ ರೀತಿಯ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡಿ ಒಳ್ಳೊಳ್ಳೆ ಕಲಾವಿದರನ್ನ ಕರೆಸಿ ಅದರ ಮುಖಾಂತರ ಈ ಭಾಗದ ಜನಗಳಿಗೆ ಕಲೆಯ ರಸದೌತಣವನ್ನ ಕೊಡುವಂತಹದ್ದು, ಅದರ ಮುಖಾಂತರ ಕಲೆ ಉಳಿಸ್ತಕ್ಕಂಥದ್ದು. ಅದರ ಪ್ರತಿ ನಮ್ಮ ಕಾರ್ಯಕ್ರಮದಲ್ಲೂ ನಾವಿವತ್ತು ಬರೀ ಪ್ರಭಾತ್ ಅವ್ರಿಗೆ ಈ ವೇದಿಕೆ ಹಾಕಿಲ್ಲ. 1,500 ಜನ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ನಮ್ಮ ಸ್ಥಳೀಯ ಕಲಾವಿದರು ಇವತ್ತು ಈ ವೇದಿಕೆ ಮೇಲೆ ಬಂದು ಹೋಗಿದ್ದಾರೆ. ಅವರಿಗೂ ಪ್ರೋತ್ಸಾಹ ಕೊಡಬೇಕು. ನಾವು ಬರೀ ಇವ್ರಿಗೊಬ್ರಿಗೆ ಕೊಟ್ರೆ ಸಾಲೋದಿಲ್ಲ. ಯಾಕೆಂದ್ರೆ ನಾಳೆ ಯಾರು ಪ್ರಭಾತಾಗೆ ಹುಟ್ಟಿ ಬೆಳೀತಾರೋ ನಮ್ಮಲ್ಲಿರೋರು ಗೊತ್ತಿಲ್ಲ. ಅವರಿಗೂ ಒಂದು ಸಣ್ಣ ವೇದಿಕೆ ಮಾಡಿ ಕೊಟ್ರೆ ನಾಳೆ ಅವರು ಕೂಡ ಒಳ್ಳೆ ಕಲಾವಿದರಾಗುವಂತ ಸಾಧ್ಯತೆ ಇರುತ್ತದೆ. ಹಾಗಾಗಿ ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಕೂಡ ಪ್ರೋತ್ಸಾಹ ಕೊಡುವಂತಹದ್ದು, ಜೊತೆ ಜೊತೆಗೆ ಇಂತಹ ಒಳ್ಳೆ ಕಲಾವಿದರನ್ನು ಕೂಡ ನಮ್ಮಲ್ಲಿ ಜನಗಳಿಗೆ ಪರಿಚಯ ಮಾಡಿಕೊಡ್ತಕ್ಕಂತಹ ಕಾರ್ಯಕ್ರಮ ಮುಂದಿನ ದಿನಗಳಲ್ಲೂ ನಾವು ಮುಂದುವರಿಸ್ತೇವೆ. ನಿಮ್ಮ ಸಹಕಾರವೂ ಸಹ ಇದರಲ್ಲಿ ನಮ್ಮ ಜೊತೆಗೆ ಇರಲಿ ಅಂತ ಆಶಿಸ್ತೇನೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಸಹ ಶಿವರಾತ್ರಿಯ ಶುಭಾಶಯಗಳು, ಅಭಿನಂದನೆಗಳು ಎಲ್ಲ ಕಲಾವಿದರಿಗೆ.